BiggBoss ನ ಮಾಜಿ ಸ್ಪರ್ಧಿ ugramm manju ಅವರು ಇದೀಗ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದೆ. ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದಾರೆ BiggBossನ ಮಾಜಿ ಸ್ಪರ್ಧಿ. ವೈವಾಹಿಕ ಜೀವನಕ್ಕೆ ಕಾಲಿಡಲು ugramm manju ಸಜ್ಜಾಗಿದ್ದಾರೆ. Sandhya ಅವರ ಜೊತೆ ugramm manju ನಿಶ್ಚಿತಾರ್ಥ ನಡೆದಿದೆ. ಇವತ್ತು ಪೀಣ್ಯದಲ್ಲಿ ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ ugramm manju ಮತ್ತು Sandhya. ಖಾಸಗಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾ ಇರುವಂತಹ Sandhya Sandhya ಖುಷಿಯವರು ಗಮನಿಸ್ತಾ ಇದ್ದೀರಾ. ಒಂದು ಕಡೆ ಸದ್ದಿಲ್ಲದೆ ಮೋಸ್ಟ್ ಬ್ಯಾಚುಲರ್ ugramm manju ಅವರು. ಸೊ ಯಾವಾಗಲೂ ಕೂಡ ಒಂದಿಷ್ಟು ಪ್ರಶ್ನೆಗಳು ಕೇಳ್ತಾ ಇದ್ರು, ugramm manju ಅವರು ಯಾವಾಗ ಮದುವೆ ಆಗ್ತೀರಾ, ಯಾವಾಗ ಮದುವೆ ಆಗ್ತೀರಾ ಅನ್ನುವಂಥ ಪ್ರಶ್ನೆಗಳು ಸಹಜವಾಗಿ ಕೇಳಿ ಬರ್ತಾ ಇತ್ತು. ಇದೀಗ ಅದೆಲ್ಲದಕ್ಕೂ ಕೂಡ ಉತ್ತರ ಕೊಡುವಂತ ಕೆಲಸವನ್ನ ugramm manju ಅವರು ಮಾಡಿರುವಂಥದ್ದು ಗಮನಿಸ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ. ಸೊ ಇವರೇ Sandhya ಅನ್ನೋರು ಈಗ ಇವರ ಜೊತೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ದಾರೆ ugramm manju ಅವರು. ಆ BiggBossನ ಮಾಜಿ ಸ್ಪರ್ಧಿ. ಈಗ ugramm manju ಇಲ್ಲ, ಈಗ max manju ಹಾಕಿ ಸಾಕಷ್ಟು ಬೆಳೆದಿರುವಂಥದ್ದು. ಈಗ BiggBoss ಸೀಸನ್ ಹನ್ನೊಂದರ ಸಂದರ್ಭದಲ್ಲಿ ಸಾಕಷ್ಟು ಸದ್ದನ್ನ ಮಾಡಿದ್ರು. ಯಾಕಂದ್ರೆ ಆ ರಾಕ್ಷಸ ಪಾತ್ರಕ್ಕೆ ಹೋಲಿಸಿದಂಥ ಸಂದರ್ಭದಲ್ಲಿ ನಿಜವಾಗ್ಲೂ ಕೂಡ ಬಹಳ ಅದ್ಭುತವಾಗಿ ಆ BiggBoss ಮನೆಯಲ್ಲಿ ಆ ರಾಕ್ಷಸನ ಪಾತ್ರಕ್ಕೆ ಒಂದು ಜೀವವನ್ನು ತುಂಬಿರುವಂಥ ಕೆಲಸ ಆಗಿತ್ತು. ಅದೆಲ್ಲವೂ ಕೂಡ ಆದ ನಂತರ ಇದೀಗ ugramm manju ಅವರು ಸದ್ದಿಲ್ಲದೆ, ಯಾಕಂದ್ರೆ ಯಾವಾಗ್ಲೂ ಕೂಡ ಕೇಳ್ತಾ ಇದ್ರು ಮದುವೆ ಯಾವಾಗ, ಮದುವೆ ಆಗ ಯಾವಾಗ ಅಂತ. ಯಾಕಂದ್ರೆ ಪ್ರತಿಯೊಂದು ಇಂಟರ್ವ್ಯೂಲ್ಲೂ ಕೂಡ ugramm manju ಅವರಿಗೆ ಇದೇ ಇದೇ ಒಂದು ಪ್ರಶ್ನೆ ಆಗ್ತಾ ಇತ್ತು. ಸೊ ಅದೆಲ್ಲದಕ್ಕೂ ಕೂಡ ಇದೀಗ ಫುಲ್ ಸ್ಟಾಪು ಒಂದು ರೀತಿಯಾಗಿ ಬಹಳ ಸಂಭ್ರಮ ಸಡಗರ, ಮನೆಯವರು ಹಾಗೆ ಬಹಳ ಸರಳ ರೀತಿಯಾಗಿ ಎಂಗೇಜ್ಮೆಂಟ್ ಅನ್ನ ಮಾಡಿಕೊಂಡಿದ್ದಾರೆ. ನೋಡಿ, ಫೋಟೋಗಳು ಕೂಡ ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ಆ ವೈರಲ್ ಆಗ್ತಾ ಇರುವಂಥದ್ದು. ಸ್ಯಾಂಡಲ್ವುಡ್ನ ನಟ ಹಾಗೂ BiggBossನ ಸೀಸನ್ ಹನ್ನೊಂದರ ಮಾಜಿ ಸ್ಪರ್ಧಿ max manju ಅವರು ನಿಶ್ಚಿತಾರ್ಥ ಮಾಡಿಕೊಂಡಿದ್ದಾರೆ. ಅಪ್ಪ ಹೇಳಿದ ಹಾಗೆ max manju ಅವರ ಮದುವೆಗೆ ರೆಡಿಯಾಗಿದ್ದು ಸದ್ಯಲ್ಲದ ಈ ಬಗ್ಗೆ ಮಾಹಿತಿ ಕೂಡ ತಿಳಿದು ಬಂದಿದೆ. ನೋಡಿ, ಈಗ max manju ಅವರು ಸದ್ಯ Sandhya ಖುಷಿ ಎನ್ನುವರ ಜೊತೆ ಎಂಗೇಜ್ಮೆಂಟ್ ಮಾಡಿಕೊಂಡಿದ್ದಾರೆ. ಈ ಸಂಬಂಧ ಫೋಟೋಗಳು ಕೂಡ ಇಬ್ಬರು ತಮ್ಮ ತಮ್ಮ ಇನ್ಸ್ಟಾಗ್ರಾಮ್ ಅಕೌಂಟ್ನಲ್ಲಿ ಒಂದ್ ಕಡೆ ಶೇರ್ ಮಾಡಿಕೊಂಡಿರುವಂಥದ್ದು. ಅಲ್ಲದೆ ಬದುಕಿನ ಹೊಸ ಅಧ್ಯಾಯ ಆರಂಭ ಆಗಿದೆ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ, ದೇವರ ಕೃಪೆಯಿಂದ ಕುಟುಂಬದ ಆಶೀರ್ವಾದದಿಂದ ನಾವು ಜೀವನದ ಹೊಸ ಹಾದಿಗೆ ಕಾಲಿಡ್ತಾ ಇದ್ದೀವಿ. ಹೊಸ ಬಂಧದ ಈ ಆರಂಭ ನಿಶ್ಚಿತಾರ್ಥ ಸುಂದರ ಕ್ಷಣ ನಿಮ್ಮೆಲ್ಲರನ್ನ ಜೊತೆಗೆ ಒಂದಿಷ್ಟು ಹಂಚಿಕೊಳ್ಳೋದಕ್ಕೆ ಖುಷಿ ಪಡ್ತೀನಿ ಅನ್ನುವಂಥ ರೀತಿಯಾಗಿ ಬರೆದುಕೊಂಡಿದ್ದಾರೆ. ಈಗ max manju ಅವರಿಗೆ BiggBoss ಸೀಸನ್ ಹನ್ನೊಂದರ ಸ್ಪರ್ಧೆ ಆಗಿದ್ರು, ಕೊನೆಯವರೆಗೂ ಕೂಡ ಪೈಪೋಟಿ ಕೊಟ್ಟಿದ್ರು. ಬಿಟ್ BiggBoss ಮನೆಯಲ್ಲಿ ಆ ಮಗನ ಮದುವೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ತಂದೆ ಒಂದ್ ಕಡೆ ಪ್ರಸ್ತಾಪವೂ ಕೂಡ ಮಾಡಿದ್ರು. ಅದರಂತೆ max manju ಅವರು ಕೂಡ ನಿಶ್ಚಿತಾರ್ಥ ಆಗಿದ್ದು, ಇನ್ನೇನು ವಿವಾಹ ಸಂಭ್ರಮಕ್ಕೂ ಕೂಡ ಒಂದ್ ಕಡೆ ಬಾಕಿ ಇದೆ. ಇದನ್ನು ಕೂಡ ಸದ್ಯದಲ್ಲೇ ಅಪ್ಡೇಟ್ ಕೊಡಬಹುದು, ಯಾಕಂದ್ರೆ ಅಲ್ಲಿವರೆಗೂ ಕೂಡ ಕಾಯ್ಬೇಕಷ್ಟೇ ನಾವು ugramm manju ಅವರು ಕೂಡ. ಸೊ ಹಾಗಾದ್ರೆ max manju ಅವರು ಹುಡುಗಿ ಯಾರು ಅಂತ ಒಂದ್ ಕಡೆ ನೋಡ್ತಾ ಹೋದಂತ ಸಂದರ್ಭದಲ್ಲಿ ನೋಡಿ, ugramm manju ಅವರು ಮದುವೆ ಆಗ್ತಾ ಇರುವಂತಹ ಹುಡುಗಿ ಯಾರು ಎನ್ನುವುದು ಸಾಕಷ್ಟು ಜನರಿಗೆ ಒಂದಿಷ್ಟು ಪ್ರಶ್ನೆಯೂ ಕೂಡ ಒಂದಿಷ್ಟು ಮೂಡ್ತಾ ಇದೆ, ಸಾಕಷ್ಟು ಜನರಿಗೆ ಕುತೂಹಲವೂ ಕೂಡ ಇದೆ. ugramm manju ಅವರು ಕೈ ಹಿಡಿದಿರುವಂತಹ ಹುಡುಗಿ Sandhya ಖುಷಿ ಅಂತ. ಸ್ಪರ್ಶ ಆಸ್ಪತ್ರೆಯಲ್ಲಿ Sandhya ಅವರು ಅಡ್ಮಿನ್ ಆ ಡಿಪಾರ್ಟ್ಮೆಂಟ್ನಲ್ಲಿ ಒಂದಿಷ್ಟು ಕೆಲಸವನ್ನ ಮಾಡ್ತಾ ಇದ್ದಾರೆ. ಇನ್ಸ್ಟಾದಲ್ಲಿ ಸೊ ಸಾಕಷ್ಟು ಆಕ್ಟಿವ್ ಆಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಒಂದಿಷ್ಟು ಮೆಡಿಕಲ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಹೆಲ್ತ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಸಾಕಷ್ಟು ಅಪ್ಡೇಟನ್ನು ಕೊಡ್ತಾರೆ. ಸೊ ನೋಡಿರ್ತಾರೆ, ಗಮನಿಸಿರ್ತೀರ. ಸೊ ಒಟ್ಟಾರೆಯಾಗಿ ugramm manju, max ಮಂಜು ಇದೀಗ ಒಂದು ಕಡೆ ಕಮೆಂಟ್ಮೆಂಟ್ ಒಂದು ಕಡೆ ಕಮೆಂಟ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಒಂದು ರೀತಿಯಾಗಿ ಬಹಳ ಸಂಭ್ರಮ ಸಡಗರ, ಬಹಳ ಅದ್ದೂರಿಯಾಗಿ ಅಂತಲ್ಲ, ಬಹಳ ಸರಳ ರೀತಿಯಾಗಿ ನಿಶ್ಚಿತಾರ್ಥವನ್ನ ಮಾಡಿಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು.